ನಮಸ್ಕಾರ ಮಾತೆರೆಗ್ಲ, ಯಾನು ಚಂದ್ರಿಕಾ ನಿಕ್ಲೆನ್ ಮಾತೆರೆನ್ಲ ಮೋಕೆಡ್ ಎತ್ಕೊನೊಂದುಲ್ಲೆ. ಇನಿ ನಮ್ಮ ಮುಲ್ಪ ಕೊಡ್ಡಾಯಿ ಗಸಿ ಮಲ್ತೊಂದುಲ್ಲ. ಕಡೆ ಮುಟ ಸ್ಕಿಪ್ ಮಲ್ಪಂದೆ ತುಲೆ. ಅಂಚನೆ ಕೊಡ್ಡಾಯಿ ಮೀನ್ ತಿಕ್ಕಂಡ ಇಂಚವರ ಗಸಿ ಟ್ರೈ ಮಲ್ಪಲೆ, ಖಂಡಿತ ನಿಗ್ಲೆ ಇಷ್ಟ ಆಪುಂಡು. ಮುಲ್ಪ ಯಾನು ಒಂಜಿ ಕೆಜಿ ಕೊಡ್ಡಾಯ್ದ ಮೀನುಂಡು. ಮುಲ್ಪ ರಡ್ಡ್ ಮೀನು ಮಲ್ಲ ಮಲ್ಲ ಇತ್ತುಂಡು, ಬೊಕ್ಕ ರಡ್ಡ್ ಮೀನು ಎಲ್ಯ. ಉಂದೆನ್ ಶೋಕು ಕ್ಲೀನ್ ಮಲ್ಪೊಡು. ನೆಟ್ಟೊಂತೆ ಪೊಡಸು ಜಾಸ್ತಿ, ಅಂಚ ಉಂದೆನ್ ಪೊಡಸ್ ಪೂರ ದೆತ್ತುದು ಕ್ಲೀನ್ ಮಲ್ತ್ ಕೊನಪೆ. ನೆತ್ತ ಫ್ರೈಲ ಮಸ್ತ್ ಶೋಕ್ ಆಪುಂಡು. ಇತ್ತೆ ತುಲೆ ಮೀನನ್ನು ಕ್ಲೀನ್ ಮಲ್ತುದು ಮೂರ್ದು ಪೂರ ದೆತ್ತುದು ದೀವೊಂಡೆ. ಅಂಚನೆ ಒಂಜಿ ಪ್ಯಾನ್ಗ್ ಒಂಜಿ ಪತ್ತಿರುವ ಕೆಂಪು ಮುಂಚಿ, ಚೂರು ಎಣ್ಣೆ ಒಂಜಿ ಚಮಚ ಯಾವು ಪಾಡ್ದು ಉಂದೆನ್ ಚೂರು ಪೊತ್ಪುಗ. ಉಂದು ಮುಂಚಿ ಮಸ್ತ್ ಖಾರ ಇಜ್ಜಿ, ಅಂಚಾದ್ ಯಾನ್ ಒಂಜಿ ಪತ್ತಿರುವ ದೆತ್ತೊಂದೆ ಊರ್ದ ಬ್ಯಾಡ್ಗಿ ಮುಂಚಿ. ಉಂದೆನ್ ಇತ್ತೆ ನಮ್ಮ ಚೂರು ಪೊತ್ಪುಗ. ಅವೆಡ್ ಬೊಕ್ಕ ನೆಕ್ಕ್ ಒಂಜಿ ಕಾಲ್ ಚಮಚದಾತ್ ಎಡ್ಡೆ ಮುಂಚಿ, ಒಂಜಿ ಏಲೆನ್ ಮಾರಿ ಮೆಂತ್ಯ, ಅವೆಡ್ ಬೊಕ್ಕ ಒಂಜಿ ಚಮಚ ಜೀರಿಗೆ, ರಡ್ಡೆರ್ದ್ ಮೂಜಿ ಚಮಚ ಕೊತ್ತಂಬರಿ, ಒಂಜಿ ಕಾಲ್ ಚಮಚದಾತ್ ಓಮ. ಉಂದೆನ್ ಮಾತ ಪಾಡ್ದು ನಮ ಪೊತ್ಪೊಡು. ನೆಕ್ಕ್ ಎಣ್ಣೆ ಪಾಡ್ನ ಅಗತ್ಯ ಇಜ್ಜಿ. ಐಟ್ ನಮ ಸುರುಕೆ ಪಾಡ್ದ ಯಾವು ಆತೆ. ಎಣ್ಣೆಲ ಮಸ್ತ್ ಕಮ್ಮಿ ಆವುಂಡು ಪೊತ್ಪರೆ. ಇತ್ತೆ ಉಂದೆನ್ ನಮ ಲೋ ಫ್ಲೇಮ್ಡ್ ಒಂತೆ ಪೊರ್ತು ಪೊತ್ಪೊಡು. ಇತ್ತೆ ಉಂದು ಆಂಡ್ ಉಂದು ಚಪ್ಪೆ ಅವರೆ ಬುಡ್ಕ. ಅರತಿಗೆನ ಉಂದೆನ್ ಒಂಜಿ ಮಿಕ್ಸಿ ಜಾರ್ಗ್ ಪಾಡ್ದು ಕಡೆವುಗ. ಇತ್ತೆ ನೆಕ್ಕು ತುಲೆ ಒಂಜಿ ಟೊಮೆಟೊ, ಅರ್ಧ ನೀರುಳ್ಳಿ, ಎಲೆನ್ ಮರಿ ಬೆಳ್ಳುಳ್ಳಿ, ಒಂಜಿ ತುಂಡು ಪುಳಿ, ಒಂಜಿ ರಡ್ಡ್ ತುಂಡು ಶುಂಠಿ, ರಡ್ಡ್ ಕಾಯಿ ಮುಂಚಿ, ಬೊಕ ಒಂಜಿ ಗಡಿ ಮಲ್ಲ ಗಡಿ ತಾರೈನ್ ಪೆರೆದಿ ಒಂತೆ. ಉಂದೆನ್ ಮಾತ ಪಾಡ್ದು ನಮ ಸಣ್ಣ ಕಡೆವೊಡು. ಈ ಕಾಯಿ ಮುಂಚಿನ್ಲ ಟೊಮೆಟೊನ್ಲ ಖಂಡಿತ ನಿಗುಲು ಸ್ಕಿಪ್ ಮಲ್ಪೊಡ್ಚಿ. ಉಂದೆನಿತ್ತೆ ಯಾನ್ ಪೂರ ಒಂಜಿ ಮಿಕ್ಸಿ ಜಾರ್ಗ್ ಪಾಡ್ದು ಒಂತೆ ನೀರು ಪಾಡ್ದು ಸಣ್ಣ ಕಡೆದು ಬತ್ತರ್ಪೆ. ಕಾಯಿ ಮುಂಚಿಲ ಟೊಮೆಟೊಲ ಮಸ್ತ್ ಎಡ್ಡೆ ಒಂಜಿ ಟೇಸ್ಟ್ ಕೊರ್ಪುಂಡು. ನಿಕುಲು ಖಂಡಿತ ಇಂಚೋರ ಟ್ರೈ ಮಲ್ಪಲೆ ಮೀನ್ದ ಗಸಿನ. ಇತ್ತೆ ಉಂದೆನ್ ಮಾತ ಪಾಡ್ದು ಸಣ್ಣ ಕಡೆದು ಬತ್ತರ್ಪೆ. ಇತ್ತೆ ಯಾನೊಂಜಿ ಬಿಸಲೆಗ್ ಕಡೆದೀತಿನ ಅರೆಪುನು ಪಾಡ್ಯೆ. ಐಕ್ ಒಂಜಿ ನೀರುಳ್ಳಿಲ ಒಂಜಿ ರಡ್ಡ್ ಕಾಯಿ ಮುಂಚಿನ ಮೂರ್ದು ಪಾಡ್ಯೆ. ಅವೆಡ್ ಬೊಕ್ಕ ಒಂತೆ ಆ ಮಿಕ್ಸಿ ಜಾರ್ ತೊರಲ್ತದ ನೀರು ಕೂಟಿಯೆ. ಒಂಚೂರು ಮಂಜಲ್ದ ಪೊಡಿ, ನಿಕ್ಲ ಅನುಸಾರ ಉಪ್ಪು. ಒಂದು ಅರೆಪು ನಮ ಜಾಸ್ತಿ ತೆಲ್ಪು ಮಲ್ಪರೆ ಬಲ್ಲಿ, ಯಾನ್ ಸುರುಕೆ ಪಂತೆ ಕೊಡ್ಡಾಯಿ ಗಸಿ ಪಂದ್, ಅಂಚಾದ್ ಒಂದೊಂತೆ ಗಸಿ ಟೈಪೇ ಮಲ್ಪೊಡು. ಇತ್ತೆ ಮುಲ್ಪ ಯಾನ್ ಬೆರದ್ ಒಂಜಿ ವೇಳೆ ಮಸ್ತ್ ದಪ್ಪ ಆದಿತ್ತಿನ ಒಂತೆ ನೀರು ಕೂಟೊನ್ವೆ. ಇತ್ತೆ ತುಲೆ ಒಂದೊಂತೆ ದಪ್ಪ ಉಂಡು. ಐಕ್ ಒಂಜಿ ಅರ್ಧ ಗ್ಲಾಸ್ ಆತ ನಮ ನೀರನ್ನು ಕೂಟುದು ಉಂದೆನ್ ಕೊದ್ಯರೆಗ್ ದೀಕ. ತುಲೆ ಇಂಚ ಈತ ದಪ್ಪ ಇಪ್ಪಡು, ಮಸ್ತ್ ತೆಳು ಮಲ್ಪೊಡ್ಚಿ. ಯಾನ್ ಮಸ್ತ್ ತುಳುನಾಡ್ದ ರೆಸಿಪಿ ಕೋರಿ ಆವಡ್ ಮೀನ್ ಆವಡ್ ತರಕಾರಿ ಆವಡ್ ಮಸ್ತ್ ವೀಡಿಯೋಸ್ ಪೂರ ಅಪ್ಲೋಡ್ ಮಲ್ದೆ, ಅವೆಲ್ಲ ವರ ತೂಲೆ. ಅಂಚನೆ ಉಂದು ನಮ್ಮ ಮುಚ್ಚಳ ಫುಲ್ ಮುಚ್ಚಿದ್ ಕೊದ್ಯರೆ ಬುಡ್ರೆ ಅಲ್ಲಿ ಉರ್ಕರ್ದು ಪೋಪುಂಡು. ಅಂಚಾದ್ ಒಂಜಿ ಮುಕ್ಕಾಲಾತ್ ಮುಚ್ಚೊಡು. ಇತ್ತೆ ಒಂದು ಶೋಕು ಕೊದ್ದಿದ್ಲ ಬತ್ತಂತುಲೆ ಶೋಕು ಕೊದ್ಯೊಂದುಂಡು, ಎಡ್ಡೆ ಕಮ್ಮೆನೆಲ್ಲ ಬರೊಂದುಂಡು. ಇತ್ತೆ ನಮ್ಮ ಕ್ಲೀನ್ ಮಲ್ತಿತ್ತಿನ ಲುಂಬುದೀತಿನ ಮೀನನ್ನು ನೆಕ್ ಪಾಡ್ಗ. ತುಲೆ ಪೂರಾ ಮೀನನ್ನು ನೆಕ್ ಪಾಡೊಂದುಲ್ಲೆ. ಅವೆಡ್ ಬೊಕ್ಕ ನಮ್ಮ ಮೀನನ್ನು ಪಾಡ್ದು ವರ ಚೌಂಟುಡು ನಮ್ಮ ಇಂಚ ಮಕ್ಪೊಡು. ಬೊಕ್ಕ ಪದೇ ಪದೇ ಚೌಂಟು ಪಾಡ್ದು ಮಕ್ಪರೆ ಬಲ್ಲಿ ಮೀನು ಪೊಡಿ ಆಪುಂಡು. ಬೊಕ್ಕ ನಮ್ಮ ಖಾಲಿ ಬಿಸಲೇನು ಕೈಟ್ ತಿರ್ಗಂಡಾಂಡ್ ಒಂಜಿ ಕುಂಟು ಪತ್ತದು ತಿರ್ಗಂಡಾಂಡ್. ಜಾಸ್ತಿ ನಮ್ಮ ಚೌಂಟು ಪಾಡ್ದು ತಿರ್ಗಂಡ ಮೀನು ಪೊಡಿ ಆಪುಂಡು. ದಾಯೆ ಪಂಡ ಕೊಡ್ಡಾಯಿ ಮೀನು ಮಸ್ತ್ ಸಾಫ್ಟ್ ಇಪ್ಪುಂಡು. ಅಂಚಾದ್ ಜಾಸ್ತಿ ನಮ್ಮ ನೆಕ್ ಚೌಂಟು ಪಾಡ್ರೆ ಬಲ್ಲಿ. ಇತ್ತೆ ಯಾವು ಉಂದೆನ್ ಇಂಚ ಬೆರದು ತುಲೆ ದೀಯೆ, ಇಂಚ ಬೆರದು ದೀಯೆ. ಬೆಚ್ಚ ಬೆಚ್ಚ ನುಪ್ಪುದೊಟ್ಟಿಗೆ ಈ ಕೊಡ್ಡೈದ ಗಸಿ ಇತ್ತಂಡ ಅವ್ಲು ಉರ್ಪೆಲ್ ನುಪ್ಪುಗಂತೂ ಸೂಪರ್ ಆಪುಂಡು. ಇತ್ತೆ ತುಲೆ ಉಂದು ಕೊದ್ಯೊಂದುಂಡು, ಎಡ್ಡೆ ಕೊದಿ ಬರೊಂದುಂಡು. ಅವೇನಿತ್ತೆ ಇಂಚನೆ ಒಂಜಿ ರಡ್ಡೆರ್ದ್ ಮೂಸಲ ನಮ್ಮ ಇಂಚನೆ ಬಿಸಲೆನ್ ತಿರ್ಗದೆ ಮಿಕ್ಸ್ ಮಲ್ಪೊಡು. ಚೌಂಟು ಪಾಡ್ರೆ ಬಲ್ಲಿ, ಅಡಿ ಪತ್ತರೆ ಬುಡ್ರೆ ಬಲ್ಲಿ. ಅಂಚಾದ್ ನಮ್ಮ ಒಂದೆ ಪದೇ ಪದೇ ಇಂಚ ಬಿಸಲೆನ್ ತಿರ್ಗಂಡ ಆಂಡ್ ಅಡಿ ಪತ್ತುಜಿ. ಇಂಚನೆ ನಮ್ಮ ಒಂತೆ ಪೊರ್ತು ಉಂದೆನ್ ಶೋಕು ಕೊದ್ಯವೊಡು. ನಿಕ್ಲೆ ಈ ವಿಡಿಯೋ ಇಷ್ಟ ಆಂಡ ಆಯ್ನಾತ್ ಜನಕ್ಕೆ ಶೇರ್ ಮಲ್ಪರೆಲ ಮರಪೊಡ್ಚಿ. ಅಂಚನೆ ನನ್ನಲ ಸಬ್ಸ್ಕ್ರೈಬ್ ಮಲ್ದಿಜಿಂಡ ಸಬ್ಸ್ಕ್ರೈಬ್ ಮಲ್ಪಲೆ. ಇದೊಂದು ಶೋಕು ಕೊದಿ ಬತ್ತಂಡ ಯಾವು ಗ್ಯಾಸ್ ಬಂದ್ ಮಲ್ತ್ ಮುಚ್ಚಳನ್ನು ಕ್ರಾಸ್ ಆದ್ ಮುಚ್ಚಿದಿಯ, ಫುಲ್ ಅತ್ತು ಒಂಚೂರು ಓಪನ್ ದಿಯ. ಒಂತೆ ಪೊರ್ತು ಹಾಕಿನ ತುಲೆ ಮೀನ್ದ ಕಜಿಪು ಎತ್ತು ಸೋಕಾದ್ ಬೈದಂಡು. ಐಕ್ ಮೇಲೆಗ್ ಚೂರು ಕೊತ್ತಂಬರಿ ಸೊಪ್ಪು ಪಾಡಿಯ. ನಿಕ್ಲೆ ಕೊತ್ತಂಬರಿ ಸೊಪ್ಪು ಬೊಡ್ಚಿತ್ತನ ಸ್ಕಿಪ್ಲ ಮಲ್ಪೊಲಿ. ನಮ್ಮ ಬೆಚ್ಚ ಬೆಚ್ಚ ಕೊಡ್ಡೈದ ಗಸಿ ರೆಡಿ ಆಂಡ್. ಚೂರು ಅರತಿಗಿನ ನಮ್ಮ ಒಂತೆ ಬೆಚ್ಚ ಬೆಚ್ಚ ನುಪ್ಪುದೊಟ್ಟಿಗೆ ಒಂಜಿ ಪೀಸ್ ಕೊಡ್ಡಾಯಿ ಇತ್ತಂಡಲ ಯಾವುಂಡು, ಒಂಜಿ ಬೊಟ್ಟಲು ನುಪ್ಪು ಸೇರುಂಡು ನಿಕ್ಲೆ. ಖಂಡಿತವರ ಟ್ರೈ ಮಲ್ಪ್ಲೆ. ಇಷ್ಟಂಡ ಲೈಕ್ ಮಲ್ತು ನಿಕ್ಲ ಅಭಿಪ್ರಾಯನ ಕಮೆಂಟ್ ಮೂಲಕ ಪನ್ಲೆ. ಅಂಚನೆ ನಿಕ್ಲ ಫ್ಯಾಮಿಲಿ ಫ್ರೆಂಡ್ಸ್ನ ಜೊತೆ ಶೇರ್ ಮಲ್ತದು ನಮ್ಮ ತುಳು ಚಾನಲ್ಗೆ ಸಪೋರ್ಟ್ ಮಲ್ಪ್ಲೆ. ಗಸಿ ತುಲೆ ಭಾರಿ ಶೋಕಾದ್ ಬೈದಣ, ತೆಳು ಅವರೆ ಬಲ್ಲಿ ಒಂತೆ ದಪ್ಪನೆ ಇಪ್ಪೊಡು. ಕಡೆ ಮುಟ ತುಯಿನೈಕ್ ಸೊಲ್ಮೆಲು. ನನೊಂಜಿ ವಿಡಿಯೋಡು ತಿಕ್ಕುಗ.